ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ ನೋಡಿ. ಗಂಟೆ ಈಗ ಹತ್ತುವರೆ. ನನ್ನ ಮಗ ಈಗ ಎದ್ದು ನೋಡಿ ಇಲ್ಲಿ ಇರೋದ ಕಾಣಿಸ್ತಾನೆ ಇಲ್ಲ ಕಳ್ಳ. ಈಗ ಒಂದು ಐದು ನಿಮಿಷ ಆಯ್ತು ಎದ್ದು ನೋಡಿ. ಐದು ಗಂಟೆಗೆ ಎದ್ಕೊಂಡಾನ ಆಟ ಆಡ್ತಿದ್ದಾನೆ, ಅದಕ್ಕೆ ಮತ್ತೆ ಮಲಗೇನೆ ಲೇಟ್ ಆಯ್ತು ಹೇಳೋದು. ಮನೆಯವರಿಗೆ ತಿಂಡಿ ಮಾಡಿ ತಿನ್ಕೊಂಡು ಕೊಟ್ಟೆ, ತಿನ್ಕೊಂಡು ಹೋದ್ರು. ಈಗ ನಂದು ನನ್ನ ಮಗನ ಸದ್ಯ ಹತ್ತುವರೆ. ಇವನಿಗೆ ಕಾದು ಕಾದು ಹೇಳಿಲ್ಲ, ಅದಕ್ಕೆ ನಾನು ಸ್ನಾನ ಮಾಡಿ ಎಲ್ಲ ಕೆಲಸ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ಸ್ನಾನ ಒಂದಾಯಿತು. ಈಗ ದೋಸೆ ಹುಯ್ಯೋಣ ಅಂತ. ದೋಸೆ ಚಟ್ನಿ ದೋಸೆ ಕೊಡ್ಲಾ? ಹಾಂ ಹುಯ್ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ದೋಸೆ ಇಕ್ಕ ಬರ್ತೀನಿ. ಫ್ರೆಂಡ್ಸ್, ಈಗ ನಮ್ಮ ಟೈಮು ದೋಸೆ ತಿಂತಾ ಇದೀವಿ. ನಾನು ಇವಳು ನಾನು ಕುತ್ಕೊಂಡು ನನ್ನ ಮಗ ಮೂರು ಜನ ಕುತ್ಕೊಂಡು ತಿಂತಾ ಇದ್ದೀವಿ. ಇಲ್ಲಿ ನೋಡಿ, ಇವನು ಇಲ್ಲಿ ಬರೀ ದೋಸೆ ಇಷ್ಟೇ ಕೂತಿದೆ, ನಂದು ಎಷ್ಟಕ್ಕೆ ಬಂದಿದೆ. ಆಟ ಆಡ್ತಿದ್ದಾನೆ. Children's Day, happy Children's Day ಮಗನೇ, happy Children's Day. Thank you Anu, thank you ಅಂದ. ಇವ್ರ ಮನೆಗೆ ಬಂದಿದ್ದೀವಿ ಟೈಮ್ ಪಾಸ್ ಮಾಡೋಕ್ಕೆ. ಹಾಂ ಬೇಡ, ಸುಮ್ಮನೆ ಬೇಜಾರಾಗುತ್ತಲ್ಲ ಹಿಂಗೆ ಎದುರುಗಡೆ ಬಂದು ಟೈಮ್ ಪಾಸ್. ಓ ಅನ್ನಕ್ಕಿಟ್ಟು ಬಂದೀನಿ ಕುಕ್ಕರಲ್ಲಿ. ಚಾವಲ್ ರಕ್ಕೆ ಆಮೇಲೆ ವಿಶಾಲ್ ಆगे क्या नहीं है ना? विशाल आएगा क्या? चावल रखे आए ಇದೆಯಾ ಕ್ಯಾ?
अच्छा, चावल रख दी थी।
ಅಬ್ಬಿ ರಖ ದಿಯಾ.
बड़ा फास्ट। भूख लग गया, भूख लग गया।
ನಾನು ಚಟ್ನಿ ನಿನ್ನೆ ಪಲ್ಯ ಹಾಕ್ಕೊಂಡು ಊಟ ಮಾಡಿದೆ. ಈ ನನ್ನ ಮಗ ಈಗ ನಾಲ್ಕು ಗಂಟೆ ಈಗ ಎದ್ದಿದ್ದಾನೆ. ಮೊದಲು ಎರಡಾಗಿತ್ತು, ಊಟ ಮಾಡ ಅಂದರೆ ಕೇಳಲಿಲ್ಲ. ಅವನಿದ್ದೆ ಗುಂಗಲ ಇದೆ, ಎದ್ದು ಲೇಟ್ ಹಾಗಾಗಿ. ಈಗ ದೋಸೆ ಬೇಕು ಅಂತ ದೋಸೆ ಹಿಟ್ಟು ದಿನ ಇಡೋಳು, ಇವತ್ತು ಇಡೋಳು ಎಂತಕ್ಕೆ ಒಂದು ದೋಸೆಗೋಸ್ಕರ ಇಡೋಣ ಅಂತ ಹೋಗ್ಬಿಟ್ಟೆ. ಅದು ಆ ಕಡೆ ಈ ಕಡೆ ಸುತ್ತ ಬರ್ತಾ ತಿಂತ ಖಾಲಿ ಐತಿ. ಈಗ ನೋಡು ದೋಸೆ ಬೇಕು ಅಂದ. ರಾಗಿ ದೋಸೆ ಮಾಡ್ತಾ ಇದ್ದೀನಿ. ಸೊ ಸಾರಿ, ರಾಗಿ ಅಲ್ಲ ಗೋಧಿ. ಅದಕ್ಕೊಂದು ಈರುಳ್ಳಿ ಹೆಚ್ಚಾಕಿ. ತಡಿ ತಡಿ ತಡಿ. ಮಕ್ಕಳು ಗುಮ್ಸಿದ ನಮ್ಮನೆಗೆ ಬಂದಿದೆ ಇವತ್ತು. ಇವು ಕೂಗ್ತವೆ ಅಂದರೆ ಅಷ್ಟು ಇಷ್ಟ ಅಲ್ಲ, ಕೂಗಿ ಕೂಗಿ ಮಾತಾಡ್ತಾವೆ ಆಂಟಿ ಆಂಟಿ ಅಂತ. ನಂಗೆ ಕಿವಿ ಚಿಟ್ಟಿಡ್ದೋಗಲ್ದ. ನಮ್ಮನೆಯವನಂತೂ ಪೂರ್ತಿ ಮಲ್ಕೊಂಡು ನೋಡ್ತಾನೆ. ಏ ಕುತ್ಗಳ, ಮಲ್ಕೊಂಡಾನೆ ಹೇಳ ಕುತ್ಗಳ ಅಂತ ಬರೀತಾನಂತ ಇವರಿಬ್ರು ಬಗ್ ಕೂತ್ಕೊಂಡು ನೋಡ್ತಾರೆ.
Con nha.
ಅಪ್ಪ ಫ್ರೆಂಡ್ಸ್, ಇಲ್ಲಿ ನೋಡಿ ಇವರಿಬ್ರು ಫೋನಲ್ಲಿ ಮಾತಾಡೋದಂತೆ. ಟ್ರೈನ್ ಬಂತಂತ ಹತ್ಕ ಹೋಗ, ಅವ್ನು ಕರ್ಕೊ ಹೋಗ್ತಾನಂತೆ. ಕುಕ್ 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 ಅಂತ ಬಂತಂತ ನೋಡಿ ಟ್ರೈನು. ಎರಡು ಹುಡುಗರು ಹೋದ್ರು, ಈ ಎರಡು ಹುಡುಗರು ಬಂದವು ನೋಡಿ. ಒಂದು ವಸ್ತು ಕೊಡಲ್ಲ ಅವನು, ಬರೀ ಜಗಳ ಮಾಡ್ತಾನೆ. ಚಿ ಬಾಯಿಗೆ ಹಾಕ್ಬೇಡ. ಸರಿ ಇಲ್ಲಿ ನೋಡಿ, ಬಾಯಿಗೆ ಹಾಕ್ಬೇಡ ಸ್ವಸ್ತಿ. ಏ ಮನೆಯ ಫ್ರೆಂಡು ಅವರು ಇಬ್ಬರು ಬಂದು ಕೂತ್ಕೊಂಡು ಮಾತು ಹೊಡಿತಾ ಇದ್ದಾರೆ, ಕಾಫಿ ಕುಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ನೀವು ನೋಡಿ ಅಲ್ಲಿ, ಇನ್ನೊಂದಿನ ಬೇರೆನೇ ದುನಿಯಾ. ಫ್ರೆಂಡ್ಸ್, ಊಟ ಆಯಿತು. ಈಗ ಏನಿದ್ರು ಒಂದು ಬಾಳೆಹಣ್ಣು ತಿನ್ನೋ ಹಣ್ಣು ತಗೊಂಬನ್ನಿ, ಒಂದು ಬಾಳೆಹಣ್ಣು ತಿಂದು ಹತ್ರ ಮಲಗ್ಬಿಡೋದು. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ, ಓಕೆನಾ?